ಹೌದು, ಇವತ್ತು ಬೆಳಗಿನ ಕೆಲಸಗಳ ತರಾತುರಿಯಲ್ಲಿದ್ದೆ. ಎಂಥ ಬೆಳಗಿನ ಕೆಲಸ ಅಂದ್ರೆ ನಿಮ್ಗೆ ಗೊತ್ತಲ್ಲ ಮರ್ರೆ, ಮನೆ ಕೆಲಸ ಆಗಬೇಕು, ಹೊರಗಿನ ಕೆಲಸ ಆಗಬೇಕು, ಶಾಲೆಗೆ ಹೋಗಬೇಕು. ಈ ಒಂದು ಮಕ್ಕಳು ಬೇಗ ಏಳ್ತಾರ, ಆ ಮಕ್ಕಳನ್ನು ಏಳಿಸ್ಬೇಕು, ಅವರಿಗೆ ಶಾಲೆಗೆ ಹೊರಡಿಸ್ಬೇಕು, ತಿಂಡಿ ಮಾಡಿಕೊಡ್ಬೇಕು. ಗಂಡನೋ ಗಡಿಬಿಡಿಯಲ್ಲಿ ಹೊರಡ್ತಾರೆ, ಅವರು ಶಿಸ್ತಿನ ಸಿಪಾಯಿ, ಟೈಮಿಗೆ ಸರಿಯಾಗಿ ತಿಂಡಿ ಆಗಲಿಲ್ಲ ಅಂದರೆ ಬೇಕಾದರೆ ತಿಂಡಿ ಬಿಟ್ಟು ಹೋಗ್ತಾರೆ. ಆದ್ದರಿಂದ ಅದನ್ನೆಲ್ಲ ಮಾಡ್ತಾ ಇದ್ದಾಗ ಏನಾಯಿತು, ನಮ್ಮದು ಫೋನು ರಿಂಗ್ ಆಗೋಕ್ಕೆ ಶುರು ಆಯ್ತು. ಏನಂತ, ಫೋನ್ ಎತ್ತಿಕೋ, ಫೋನ್ ಎತ್ತಿಕೋ, ಫೋನ್ ಎತ್ತಿಕೋ ಅಂತ. ನಾನು ಯಾರಪ್ಪ ಇದು ಫೋನ್, ಯಾರ್ದು ರಿಂಗ್ ಮಾಡ್ತು, ಯಾರು ಫೋನ್ ರಿಂಗ್ ಮಾಡ್ತೆ, ನಂದದು ಕಾಲ್ ರಿಂಗ್ ಆ ಟೈಪ್ ನಾನು ಅಳವಡಿಸಿದ್ದೆ. ರಿಂಗ್ ಟೋನ್ ಬಂದಾಗ ನನಗೆ ಹೋಗಬೇಕು, ಹೋಗದಿದ್ದರೆ ಲೇಟ್ ಆಗುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಾ, ಇಲ್ಲಿ ಅಡುಗೆ ಕೆಲಸ ಆಗಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದವಳು ಇನ್ನೇನು ಹೊರಡ್ಬೇಕನ್ನೋ ಪುನಃ ಬಂತು, ಏನು ಮತ್ತೆ ಫೋನ್ ಎತ್ತಿಕೋ, ಫೋನ್ ಎತ್ತಿಕೋ ಅಂತ. ನಾನು ಆಯ್ತಪ್ಪ ಫೋನ್ ಎತ್ಕೊಳ್ಳೋಣ ಅಂತ ನನ್ನ ಗಂಡನಿಗೆ ಹೇಳೋಣ ಅಂತ ಮಾಡಿದೆ. ಒಂಚೂರು ನೋಡ್ರಿ ಮರ್ರೆ ಅಂತ. ಅವ್ರು ಎತ್ಕೊಳ್ಳೋದಿಲ್ಲ ಅಂತ ಗೊತ್ತು, ನಾನು ಫೋನ್ ಮುಟ್ಟೋದೇ ಇಲ್ಲ. ಅದು ಹೇಳ್ತಾರೆ, ನಿನ್ನ ಯಾರಾದರೂ ಹೆಂಗಸರು ಸವ ಶುರು ಮಾಡ್ತಾರೆ ರಾಮಾಯಣ ಕೊರೀಲಿಕ್ಕೆ, ನಿನ್ನ ಫೋನ್ ನಾನು ಎತ್ತೋದಿಲ್ಲ ಅಂತ ಹೇಳ್ತಾರೆ ಯಾವಾಗಲೂ. ಸರಿ ಆಯಿತು ನೋಡೋಣ ಅಂಥೇಳಿ, ಪಾಪ ಯಾರೋ ಫೋನ್ ಮಾಡ್ತಿದ್ದಾರಲ್ಲ ಅಂಥೇಳಿ ಹೋಗಿ ನಾನೇನು ಮಾಡಿದೆ, ಹಲೋ ಅಂತ ಹೇಳಿದೆ ಫೋನ್ ಎತ್ತಿ. ಮತ್ತಿದು ಕೂಡಲೇ ಇದು ಸಾವಿತ್ರಿ ಮೇಡಮ್ ಫೋನ್ ಅಲ್ವಾ ಅಂದರು. ನಾನು ಹೌದು, ನಂಗೆ ಸಿಟ್ಟು ಬಂತು ಮೊದಲೇ. ನಾನು ಸಾವಿತ್ರಿ ಫೋನಿಗೆ ಮಾಡಿಕೊಂಡು ಸಾವಿತ್ರಿ ಫೋನ್ ಅಲ್ವಾ ಅಂತ ಕೇಳ್ತಿರಲ್ಲ ಅಂತ ಹೇಳೋಣ ಅಂತ ಮಾಡಿದೆ. ಆದರೆ ತಾಳ್ಮೆ ಯಾವತ್ತು ಒಳ್ಳೆಯದು ಅಂತ ಹೇಳಿ ನಾನು ಸುಮ್ಮನೆ ಆದೆ. ಅಷ್ಟೊತ್ತಿಗೆ ಆ ಕಡೆಯಿಂದ ಒಂದು ಗಂಡಸಿನ ಧ್ವನಿ ಬಂತು, ಏನಂತ, ನಾನು ಮೋಹಿನಿ ಗಂಡ ಅಂತ ಹೇಳಿದರು. ನಾನು ಯಾವ ಮೋಹಿನಿ ಗಂಡ, ಯಾರು ಮೋಹಿನಿ ಅಂತ ನಂಗೆ ಒಳಗೊಳಗೆ ಸಿಡುಕ್ತಾ ಇತ್ತು, ಈ ಬೆಳಿಗ್ಗೆ ಬೆಳಿಗ್ಗೆ ಯಾರಪ್ಪ ಅಂತ. ಅದು ಯಾರೋ ಗಂಡಸರು ಅಪರಿಚಿತ ಧ್ವನಿ ಅಂತ ಹೇಳಿ ನಂಗೆ ಸಿಟ್ಟು ಬರ್ತಾ ಇತ್ತು. ಆದರೂ ಕೂಡ ಆಯ್ತು, ಏನು ಯಾಕೆ ಕಾ ಫೋನ್ ಮಾಡಿದ್ದೀರಿ ಹೇಳಿ ಅಂತ ಹೇಳಿದೆ. ನಾನು ಮೋಹಿನಿ ಗಂಡ ಮೇಡಮ್, ನನ್ನ ಅವಳ ಕ್ಲಾಸ್ಮೇಟ್ಸ್ ಒಂದು ಗ್ರೂಪ್ ಉಂಟು, ಆ ಗ್ರೂಪಿನಲ್ಲಿ ಒಂದು ಫೋಟೋ ಬಂದಿದೆ, ಅದರ ಕೈ ಕೆಳಗೆ ಕೆಳಗಡೆಗೆ ಶ್ರದ್ಧಾಂಜಲಿ ಸಭೆ ಏರ್ಪಡಿಸಲಾಗಿದೆ ಅಂತ ಉಂಟಂತೆ ಮೇಡಮ್, ಆದ್ದರಿಂದ ನೀವು ಬನ್ನಿ ಅಂತ ಉಂಟು ಅಂತ ಹೇಳಿದರು. ಎಂತಪ್ಪ ಕತೆ, ಯಾರ್ದು ಶ್ರದ್ಧಾಂಜಲಿ, ಏನು ಕತೆ ಅಂತ ನನಗೆ ಒಂಥರ ಬೆಳಗ್ಗೆ ಬೆಳಿಗ್ಗೆ ಅಂತ ಶ್ರದ್ಧಾಂಜಲಿ ಸಭೆ ಅಂತ ಹೇಳ್ತಿದ್ದಾರಲ್ಲ ಅಂತ ಬೇಜಾರಾಯಿತು. ಆದರೂ ಅವರ ಮಾತುಗಳನ್ನು ಕೇಳಿಸ್ಕೊಳ್ಳೋಣ ಅಂತ ಸುಮ್ಮನೆ ಇದ್ದೆ. ಆಗ ಆ ಗಂಡಸು ಹೇಳಲಿಕ್ಕೆ ಶುರು ಮಾಡಿದರು, ನೋಡಿ ಮೇಡಮ್, ನನ್ನ ಹೆಂಡತಿ ಮೋಹಿನಿ ನಿಮ್ಮ ಸ್ಟೂಡೆ ಇವರ ಸಾವಿತ್ರಿ ಟೀಚರ್ದು ಸ್ಟೂಡೆಂಟ್ ಅಂತೆ, ಅವಳು ಹೇಳ್ತಾ ಇದ್ದಾಳೆ, ನಾನು ಅವರ ಒಂದು ಅಭಿಮಾನಿ ಟೀಚರ್, ನಮ್ಗೆ ಎಷ್ಟು ಚಂದ ಪಾಠ ಕಲಿಸ್ತಾ ಇದ್ರು ಅವರು, ಅವ್ರು ಹೇಳಿಕೊಟ್ಟದ್ದು ಯಾವುದು ಮರೆಯೋಕ್ಕಾಗೋದಿಲ್ಲ, ಅವರು ತೀರ್ಕೊಂಡ್ರು ಅಂದರೆ ನನಗೆ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ರೀ ಅಂತ ಅಳ್ತಾ ಇದ್ದಾಳೆ ಮೇಡಮ್, ನಾನು ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ನೀವು ಯಾರು ಅವ್ರ ಮಗಳ ಅಂತ ಕೇಳಿದರು. ನನಗೆ ಸಿಟ್ಟು ಎಲ್ಲ ನೆತ್ತಿಗೆ ಇರ್ತು. ಜೀವಂತಾಗಿದ್ದೇನೆ ಮರ್ಯಾರೆ, ಶ್ರದ್ಧಾಂಜಲಿ ಸಭೆ ಅಂತೆ ನನ್ನನ್ನೇ ಕೇಳ್ತಾ ಇದ್ದಾರೆ ಇವರು, ನನ್ನ ಹತ್ರನೇ ಹೇಳ್ತಾ ಇದ್ದಾರಲ್ಲ, ನಂಗೆ ಸಿಟ್ಟು ಬಂತು. ಅಷ್ಟು ಮತ್ತೆ ಕಡೆಗೆ ಹೇಳಿದರು, ನೋಡಿ ಮೇಡಮ್ ಅಳ್ತಾ ಇದ್ದಾಳೆ, ನೀವು ಅವಳಿಗೆ ಸ್ವಲ್ಪ ಸಮಾಧಾನ ಹೇಳಿ, ನೋಡಿ ಮೇಡಮ್ ಇದು ಅವಳು ಏನು ಅವ್ರು ನೀವು ಅವ್ರದ್ದು ಮಗಳ ಕೇಳಿದರು. ನನಗೆ ಮೊದಲೇ ಸಿಟ್ಟು ಬಂದಿದೆ, ಜೀವಂತವಾಗಿದ್ದವಳನ್ನು ಶ್ರದ್ಧಾಂಜಲಿ ಸಭೆ ಅಂತ ಹೇಳ್ತಿದ್ದಾರಲ್ಲ ಅಂತ ನನಗೆ ಬೇರೆ ಬೇಜಾರು ಆಯಿತು. ಬೆಳಿಗ್ಗೆ ಬೆಳಿಗ್ಗೆ ಸಾ ಹೋಗದೆ ನಾನು ಸರ್ ನನ್ನ ಶ್ರದ್ಧಾಂಜಲಿ ಮಾಡ್ತಾರಲ್ಲ ಅಂತೇಳಿ ನಂಗೆ ಬೇಜಾರಾಯಿತು. ಅಷ್ಟೊತ್ತಿಗೆ ಇನ್ನೊಬ್ರದ್ದು ಒಂದು ಹೆಣ್ಣು ಧ್ವನಿ ಬಂತು. ಆ ಫೋನ್ ಸಿಟ್ಟು ಬಂದು ನಾನು ಕುಕ್ಕಿದೆ. ಮತ್ತೆ ಕರೆ ಬಂತು, ಫೋನ್ ಎತ್ತಿಕೋ ಫೋನ್ ಎತ್ತಿಕೋ ಅಂತಲ್ಲ. ನನಗೆ ಸಿಟ್ಟು ಬಂತು, ಇನ್ಯಾವನಾದ್ರೂ ನನಗೆ ಶ್ರದ್ಧಾಂಜಲಿ ಮಾಡ್ಲಿಕ್ಕೆ ಕರಿತಿದ್ದಾನೇನೋ, ಸಾರಿ ದಬಾಯಿಸ್ಬೇಕು ಅಂತ ಹೇಳುವಾಗ ಅಲ್ಲಿ ಒಂದು ಹೆಣ್ಣು ಧ್ವನಿ ಮರ್ಯಾರೆ. ಅಯ್ಯೋ ದೇವರೇ, ಹತ್ತದೇ ಹತ್ತಿದ್ದದು ಆ ಹೆಂಗಸು, ಹೆಣ್ಣು ಧ್ವನಿ ಹತ್ತಿದ್ದೆ ಹತ್ತಿದ್ದು ಗೊಳೋ ಅಂತ ಅಳ್ತಿದ್ದೆ. ನಾನು ಸಮಾಧಾನ ಅವಳಿಗೆ ನಾನೇ ಸಮಾಧಾನ ಮಾಡಿದೆ. ಯಾಕಮ್ಮ ಯಾರು ನೀವು ಯಾಕೆ ಅಳ್ತಿದ್ದೀರಿ ಕೇಳಿದೆ. ನಾನು ಬಹಳ ಬೇಜಾರಾಗ್ತಾ ಇದೆ ಮೇಡಮ್, ಪೇಪರ್ನಲ್ಲಿ ನೋಡಿದೆ ನಾನು, ಹಾಗೂ ನಾನು ಇದರಲ್ಲಿ ನೋಡಿ ನನಗೆ ಏನು ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ನನಗೆ ಊಟ ತಿಂಡಿ ಯಾವುದು ಬೇಡ ಆಗಿದೆ, ನಮ್ಮ ಟೀಚರ್ ಸಾವಿತ್ರಿ ಮೇಡಮ್ ಸತ್ತೋದ್ರು ಅಂತ ಕೇಳಿ ನನಗೆ ಬಹಳ ಬೇಜಾರಾಗಿದೆ, ಇಂತಹ ಒಂದು ಟೀಚರ್ ನನ್ನ ಜನ್ಮದಲ್ಲಿ ಪಡೀಲಿಕ್ಕೆ ಆಗುದಿಲ್ಲ ಅಂತ ಹೇಳಿದರು. ಇದು ಎಂಥದಪ್ಪ ಇದು, ಹಾಂ ನಾನು ಇದು ಮಾಡಿದ್ರು ಕೂಡ ಇವರು ಈ ಥರ ಹೇಳ್ತಾರಲ್ಲ ಅಂತ ಹೇಳಿ ನನಗೆ ಸಿಟ್ಟು ಬಂತು. ಮತ್ತು ಪುನಃ ಕೇಳಿದರು, ಮೇಡಮ್ ನೀವು ಯಾರು, ಅವರ ಮಗಳ, ಯಾರು ಮಾತಾಡ್ತಿರೋದು, ಅಥವಾ ಅವರ ಸೊಸೆಯ, ಅವರಿಗೊಂದು ನಮಗೆ ಶ್ರದ್ಧಾಂಜಲಿ ಸಭೆ ಇಟ್ಟುಕೊಂಡಿದ್ದೇವೆ, ನೀವು ಒಂದು ಬರಬೇಕು, ಅವರ ಫೋಟೋ ತಗೊಂಡು ಬನ್ನಿ ದೊಡ್ಡದು ಅಂತ ಹೇಳಿ. ನನಗೆ ಎಲ್ಲಿಲ್ಲದ ಸಿಟ್ಟು ಬಂತು. ನಿಮ್ಗೆ ಯಾರು ಬೇಕಿತ್ತು ಅಂತ ಹೇಳಿದ್ರು, ಯಾರ ಸ್ಟೂಡೆಂಟ್ ನೀವು ಅಂತ, ನೀವು ಯಾಕೆ ಯಾರ ಹತ್ರ ಮಾತಾಡಬೇಕು ಅಂತ ಯೋಚನೆ ಉಂಟು. ಮೇಡಮ್ ನೀವು ಯಾರು, ಸೊಸೆನ ಮಗಳ ಅಂತ ಹೇಳಿ. ಯಾರಲ್ಲ ರೀ, ನಾನು ಸಾವಿತ್ರಿ ಟೀಚರು ಅಂದೆ. ಬ ಬ ಬ ಬ ಬ ಅಂತ ಆ ಕಡೆಯಿಂದ ಹೆಣ್ ಹೆಣ್ಣು ಧ್ವನಿ. ಅಂದ್ರೆ ಅಂದ್ರೆ ಮೇಡಮ್ ಅಂದ್ರೆ ಮೇಡಮ್ ನೀವು ನೀವು ಅಂದ್ರು. ಹೌದು, ನಾನು ಸಾವಿತ್ರಿ ಟೀಚರ್ದು ಪ್ರೇತ, ಈಗ ನಿಮ್ಮ ಹತ್ರ ಮಾತಾಡ್ತಿದ್ದೇನೆ, ಇಡ್ರಿ ಫೋನ್ ಅಂದೆ. ಪಾಪ ಆ ಕಡೆಯಿಂದ ಹೆಣ್ಮಗಳು ಫೋನ್ ಇಟ್ಬಿಟ್ರು. ನೋಡಿ, ನಾನು ಜೀವಂತವಾಗಿದ್ದ ಹಾಗೆ ನನಗೆ ಶ್ರದ್ಧಾಂಜಲಿ ಸಭೆಯನ್ನ ಏರ್ಪಡಿಸಿದಂಥವ್ರನ್ನ ಕೇಳಿ ನನಗೆ ಬಹಳ ಒಂದು ಇದಾಯಿತು. ಆಯ್ತಾ, ಇನ್ನು ಕೂಡ ಏನು ಮಾಡಿದರು, ಅದು ಕಾರಣ ಇಷ್ಟೇ, ಏನಾಗಿತ್ತು, ಪೇಪರ್ನಲ್ಲಿ ಟೀಚರ್ಸ್ದೊಂದು ಕಾಲಮ್ ಇರ್ತದೆ. ಆ ಟೀಚರ್ಸ್ ಕಾಲಮ್ನಲ್ಲಿ ಏನು ಹೇಳಿದರು, ಅದರಲ್ಲಿ ಒಂದು ಇದಿತ್ತು, ಏನಿತ್ತು, ಸಾವಿತ್ರಿ ಟೀಚರ್ ನಿಧಾನವಾಗಿ ನಡೆದು ಹೋದರು ಅಂತಿತ್ತು. ಅದು ಏನಾಗಿದೆ, ನಿಧಾನವಾಗಿ ಅನ್ನೋದು ನಿಧಾನವಾಗಿ ಅಂತಿತ್ತು. ಅದನ್ನ ನೋಡಿ ಎಲ್ಲರೂ ಸಾವಿತ್ರಿ ಟೀಚರ್ ನಿಧನ ಹೊಂದಿದ್ದಾರೆ, ಸಾವಿತ್ರಿ ಟೀಚರ್ ಸತ್ತೋಗಿದ್ದಾರೆ ಅಂತೇಳಿ ಎಲ್ಲ ಕಡೆಯೂ ಅವರು ಇದು ಮಾಡ್ತಾ ಇದ್ದಿದ್ದು. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ. ಅಷ್ಟೊತ್ತಿಗೆ ನನ್ನ ಮೊಮ್ಮಗಳು ಪೇಪರ್ ತಂದು ತೋರಿಸಿದ್ಲು, ನೋಡು ಅಜ್ಜಿ, ಇದರಲ್ಲಿ ಅವ್ರು ಹೇಳಿದ ಹಾಗೆ ಬಂದಿದೆ, ಸಾವಿತ್ರಿ ಟೀಚರ್ ಶಿಕ್ಷಕರ ದಿನಾಚರಣೆಯ ದಿನ ನಿಧಾನವಾಗಿ ಎದ್ದು ಹೋದರು ಅಂತ ಉಂಟು, ಅದು ನಿಧಾನ ಅನ್ನೋ ಬದಲು ನಿಧನ ಅಂತುಂಟು. ಆದ್ದರಿಂದ ಇವತ್ತು ನಿನಗೆ ಅವರು ಶ್ರದ್ಧಾಂಜಲಿ ಸಭೆ ಮೂರು ದಿನ ಆಯ್ತಲ್ಲ ಏರ್ಪಡಿಸಿರೋದು ಅಜ್ಜಿ ಅಂತ ಹೇಳಿದರು. ಅದನ್ನು ಹೇಳಿದ ಕೂಡಲೇ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ. ಅಂತೂ ಒಟ್ಟಿನಲ್ಲಿ ನಾನು ಸಾಯುವ ಮೊದಲೇ ನನಗೆ ಶ್ರದ್ಧಾಂಜಲಿಯನ್ನು ಮಾಡಿದ್ರಲ್ಲ ದೇವರೇ, ಈ ಮುದ್ರಾ ರಾಕ್ಷಸನ ತಪ್ಪಿನಿಂದಾಗಿ ನನಗೆ ಜೀವ ಇದ್ದಂತ ಇದ್ದೂ ಕೂಡ ನನ್ನ ಸತ್ ಸಾಯಿಸಿಬಿಟ್ರಲ್ಲ ಅಂತ. ಅಲ್ಲ, ಒಂದು ರೀತಿ ಹೇಳ್ತಾರೆ ಏನಂತ, ಇದ್ದು ಸಾಯುವುದಕ್ಕಿಂತ ಸತ್ತು ಬದುಕುವುದು ಒಳ್ಳೆಯದು ಅಂತ. ಅಂದರೆ ಕೆಲವು ಸರಿ ನಾವು ನಮ್ಮ ಕೆಟ್ಟ ಕೆಲಸದಿಂದ ಎಲ್ಲರೂ ಹೇಳೋದುಂಟು, ಅವ್ರು ಇದ್ರೂ ಒಂದೇ ಸತ್ರು ಒಂದೇ ಅಂತ. ಮತ್ತೆ ಕೆಲವರು ಸತ್ರು ಅಯ್ಯೋ ಅವ್ರು ಸಾಯ್ಬಾರ್ದಿತ್ತು, ಇರಬೇಕಿತ್ತು ಅಂತ ಹೇಳ್ತಿದ್ರು. ಇದು ಅದು ಅಲ್ಲ ಇದು ಅಲ್ಲ ಮಾರ್ರೆ ಅಂತ ಒಟ್ಟಿನಲ್ಲಿ ನನ್ನನ್ನು ನಿಧನ ಮಾಡಿದಂತಹ ಆ ಮುದ್ರಾ ರಾಕ್ಷಸನಿಗೆ ಇನ್ನೀ ಥರ ತಪ್ಪು ಮಾಡಬೇಡಪ್ಪ ಅಂತ ಬೇಡಿಕೊಂಡು ನಿಮ್ಮಲ್ಲಿಗೆ ಕೈ ಮುಗೀತಾ ಇದ್ದೇನೆ. ನಮಸ್ಕಾರ.